ಶರಣ್ರಿಪ್ಪ, ಯಾರಿಗೆಲ್ಲ ಪುಳಿಯೋಗರೆ ಇಷ್ಟ ಅನ್ನೋದು ಫಸ್ಟ್ ಕಮೆಂಟ್ದಾಗ ತಿಳಿಸ್ರಿ. ಬಟ್ ಇದು ನಾವು ರೆಗ್ಯುಲರ್ ಮಾಡೋ ಪುಳಿಯೋಗರೆ ಅಂತೂ ಅಲ್ಲ, ವಿಟಮಿನ್ ಸಿ ಜಾಸ್ತಿ ಇರುವಂಥ ಹೆಲ್ತ್ ಬೆನಿಫಿಟ್ ಇರುವಂಥ ಪುಳಿಯೋಗರೆ ಯಾವ್ದು ಹೆಂಗೆ ಮಾಡೋದತ್ತು ನೋಡೋಣ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ನನ್ನ ಚಾನಲ್ Zero Oil Cookingಗೆ ಸ್ವಾಗತ ರೀ. ಯಾರೆಲ್ಲ ಫಸ್ಟ್ ಟೈಮ್ ನೋಡತ್ತಿರಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಮೆಂಟ್ ಹಾಕೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಬರ್ರಿ ಶುರು ಮಾಡೋಣ. ಫಸ್ಟಿಗೆ ಏನು ಮಾಡೋನು, ನಾಲ್ಕು ನಾ ಇಲ್ಲಿ ಏನು ಮಾಡೇನಪ್ಪ ಅಂತಂದ್ರೆ ನೆಲ್ಲಿಕಾಯಿನ ಸ್ವಚ್ಛ ಹಿಂಗೆ ತೊಳೆದು ಒರೆಸಿಟ್ಕೊಂಡೇನಿ. ಇವತ್ತೂರ್ನ ತುರ್ಕೊಳ್ಳು, ನೀವು ಬೇಕಾದ್ರೆ ಇದನ್ನು ಕಟ್ಟನ್ನು ಮಾಡ್ಕೋಬೋದು, ತುರಿಯಬೇಕನ್ನೋದೇನಿಲ್ಲ. ನಾ ಯಾಕೆ ತುರಿಯತ್ತೇನೆ ಅಂದ್ರೆ ಈಸಿ ಆಗ್ತೈತಿ, ಡೈಜೆಷನ್ಗೂ ಆಯ್ತು, ಪ್ಲಸ್ ಅಡ್ಗೆ ಮಾಡಾಕೂ. ಮತ್ತು ನಮ್ಮ ಮನ್ಯಾಗ ಎಲ್ಲಾರ್ಗು ಪುಳಿಯೋಗರೆ ಅಂದ್ರೆ ಭಾಳ ಇಷ್ಟ. ಬಟ್ ಇವತ್ತು ನನ್ನ ಮಗಳಿಗೆ ಏನಂದ್ರೆ ಪುಳಿಯೋಗರೆ ಬೇಕಾಗಿತ್ತು. ಬಟ್ ಓಲ್ಡ್ ಟ್ರೆಡಿಷ್ನಲ್ ಮೆಥಡ್ ಹುಣಸೆ ಹಣ್ಣು ಹಾಕಿ ಮಾಡಿದ್ದ ಆಕಿಗೆ ಒಟ್ಟ ಬ್ಯಾಡಾಗಿತ್ತು. ಏನು ಮಾಡ್ಬೇಕಂಥೇಳಿ ತಿಳಿವಾತಾಗಿತ್ತು. ಅವಾಗ ಹುಟ್ಕೊಂತ ನೋಡ್ರಿಪ್ಪ ಈ ನೆಲ್ಲಿಕಾಯಿ ರೆಸಿಪಿ. ಯಾರ್ದೋ ಕಡೆ ಕೇಳಿದ್ನಿ, ಬಟ್ ಇವತ್ತು ನಾನಂತೂ ಡೆಫಿನೆಟ್ಲಿ ಟ್ರೈ ಮಾಡೀನಿ. ಅದು ನನ್ನ ಸ್ಟೈಲ್ದಾಗ ಎಣ್ಣೆ ಇಲ್ದನ. ಫಸ್ಟ್ ಏನು ಮಾಡೋದಂದ್ರೆ ಒಂದು ಪಾತ್ರೆ ಇಟ್ಕೊಂಡು 2 ಚಮಚದಷ್ಟು ಕಡ್ಲಿಬೇಳೆ ಹಾಕಿ ಚಂದಂಗಿ ಕೆಂಪಗಾಗುವಂಗೆ ಹುರ್ಕೊಂಬಿಡ್ಬೇಕಾ. ಅದಕ್ಕೆ ಏನು ಮಾಡಿರಿ, 2 ಚಮಚದಷ್ಟು ಉದ್ದಿನ ಬೇಳೆನೂ ಹಾಕಿ ಚಂದಂಗಿ ಅದನ್ನು ಹುರ್ಕೊಂಬಿಡ್ರಿ. ಪ್ರತಿಯೊಂದೂ ಚಂದಂಗಿ ಘಮ ಬರಬೇಕು, ಅದ ಮೇನ್ ಇಂಪಾರ್ಟೆಂಟ. ಮತ್ತು ಯಾವುದಕ್ಕೂ ಎಣ್ಣೆ ಅವಶ್ಯಕತೆ ಎಲ್ಲ ಹುರಿಯಾಕೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತೇ ಇರ್ತೈತೆ ಅದ. ಅದಾದ್ಮೇಲೆ ನಾ ಇಲ್ಲಿ 2 ಚಮಚದಷ್ಟು ಜೀರಿಗೆ ಹಾಕ್ಕೊಂಡೇನಿ, ಅದನ್ನು ಘಮ ಬರುವವರೆಗೂ ಚಂದ ಅಂದ್ರೆ ಚಂದಂಗಿ ಹುರ್ಕೊಂಡೇನಿ. ಇದ್ರ ಜೊತೆಗೆ ನಾ ಇಲ್ಲಿ ಏನು ಮಾಡ್ತೇನಪ್ಪ ಅಂತಂದ್ರೆ ಕರಿ ಎಳ್ಳ ಬಿಳಿ ಎಳ್ಳ ಸ್ವಲ್ಪ ಮಿಕ್ಸ್ ಇರೋದನ್ನ ಹಾಕೋತೇನಿ. ನೀವು ಬೇಕಾದ್ರೆ ಬಿಳಿದನ್ನು ಹಾಕೋಬೋದು, ಕರಿದನ್ನು ಹಾಕೋಬೋದು. ಇವೆಲ್ಲಾನು ಯಾವ್ದಕ್ಕೆ ಬೆನಿಫಿಟ್ ಅನ್ನೋದು ಎಲ್ಲನೂ ನಾನು ಪ್ರೀವಿಯಸ್ ವೀಡಿಯೋಸ್ದಾಗ ತೋರ್ಸೇನಿ, ಒಂದ್ಸತಿ ಹೋಗಿ ಚೆಕ್ ಮಾಡ್ಕೊಂಬರ್ರಿ. ಇದೆಲ್ಲ ಚೆನ್ನಾಗಿ ಹುರ್ಕೊಂಡ್ಮೇಲೆ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡು ಆರಕ್ಕೆ ಹಾಕ್ತೇನೆ. ಹಂಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡತ್ತೇನೆ, ಸ್ವಲ್ಪ ನೀವು ಗುಂಟೂರು ಮೆಣಸಿನ್ಕಾಯಿನೂ ಯೂಸ್ ಮಾಡ್ಕೋಬೋದು ಖಾರ ತಿನ್ನೋರಿದ್ರೆ. ಅದಕ್ಕೊಂದು 10ರಿಂದ 15 ಎಸಳು ಕರಿಬೇವನು ಹಾಕತ್ತೇನಿ. ಸೊ ಇದನ್ನೆಲ್ಲನೂ ಸೈಡಿಗೆ ತೆಗೆದಿಟ್ಕೊಂಡು ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಒಂದು ಅರ್ಧ ಬಟ್ಲಷ್ಟು ಒಣಗಿದ ಕೊಬ್ಬರಿ, ಕಂಪಲ್ಸರಿ ಒಣಗಿದ ಕೊಬ್ಬರಿನ ಯೂಸ್ ಮಾಡಿರಿ. ನೀವು ಭಾಳ ದಿನ ಇಟ್ಟು ಇದನ್ನು ತಿನ್ನೋರಿದ್ರಿಪ್ಪ ಅಂತಂದ್ರೆ. ಭಾಳ ದಿನ ಇಡೋದೈತೆ ಅಂತ ಹೇಳಿ ಇದಕ್ಕೆ ನೀವು ಎಣ್ಣೆ ಹಾಕಿ ಹುರ್ಕೋಬೇಕತ್ತೇನಿಲ್ಲ. ಸೊ ಇವಾಗ ತುರಿದಿರೋ ನೆಲ್ಲಿಕಾಯಿನೂ ಚಂದಂಗೆ ರೋಸ್ಟ್ ಮಾಡ್ಕೋಬೇಕು. ಹೆಂಗಂದ್ರೆ ಅದ್ರೊಳಗಿರೋ ನೀರಿನ ಅಂಶ ಹೋಗ್ಬೇಕು, ಸ್ವಲ್ಪ ಡ್ರೈ ಅನ್ನಿಸ್ಬೇಕು. ನೀವೇನಾದರೂ ಇದನ್ನು ಏಕಾದಶಿ ಮತ್ತು ಯಾವ್ದಾರ ಹಬ್ಬ ಹರಿದಿನದೊಳಗೆ ಮಾಡ್ಕೊಳತ್ತಿದ್ರಂದ್ರೆ ದಯವಿಟ್ಟು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಸ್ಕಿಪ್ ಮಾಡ್ಕೊರಿ. ಇಲ್ಲಪ್ಪ ಹಂಗೆ ಟೇಸ್ಟಿಗೆ ತಿನ್ನೋರಿದ್ರಂದ್ರೆ ಈರುಳ್ಳಿ ಅದು ಹಾಕೋರಿ, ಬೆಳ್ಳುಳ್ಳಿನೂ ಹಾಕೋರಿ, ಭಾಳ ಟೇಸ್ಟ್ ಇರ್ತೈತಿ. ಬೆಳ್ಳುಳ್ಳಿ ಮತ್ತು ನೆಲ್ಲಿಕಾಯಿ ಎಲ್ಲ ಚಂದಂಗೆ ಡ್ರೈ ರೋಸ್ಟ್ ಆದಮೇಲೆ ಇದೇನೆಲ್ಲ ಹುರ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನೆಲ್ಲನೂ ನೀಟಂಗೆ ತರಿ ತರಿಯಾಗಿ ನಾವು ರುಬ್ಕೋಬೇಕಾಗ್ತೈತಿ. ಫಸ್ಟ್ ಇದನ್ನೆಲ್ಲನೂ ರುಬ್ಕೊಳ್ಳೋನು. ಮೆಣಸಿನ್ಕಾಯಿ, ಕರಿಬೇವು, ತೆಂಗಿನಕಾಯಿ ಅದೆಲ್ಲ ಹಾಕಿದ್ದೆ ರುಬ್ಕೊಂಡ ತರಿ ತರಿಯಾಗಿ ರುಬ್ಕೊಂಡ್ಮೇಲೆ ನೆಕ್ಸ್ಟ್ ಎರಡನೇ ಸೆಟ್ ಒಳಗೆ ನಾವು ಏನು ಮಾಡ್ಬೇಕಂದ್ರೆ ಇದೇ ಮಸಾಲೆಗೆನ ನಾ ಇಲ್ಲಿ ಏನು ಮಾಡ್ತೇನಪ್ಪ ಅಂತಂದ್ರೆ ನೆಲ್ಲಿಕಾಯಿನೂ ಸೇರಿಸ್ಕೊತೇನೆ. ಸೊ ಆಮೇಲೆ ಸ್ವಲ್ಪ ನೀವು ಬೆಲ್ಲ ಹಾಕೋಬೇಕು, ಯಾಕಂದ್ರೆ ನೆಲ್ಲಿಕಾಯಿ ಒಗ್ಗರಿರ್ತೈತಿ, ಮಕ್ಕಳು ತಿನ್ನಂಗಿಲ್ಲ ಅನ್ನೋ ಹಠ ಮಾಡೋ ಚಾನ್ಸಸ್ಸು ಇರ್ತೈತಿ. ಸೊ ಅವರಿಗೆ ಟೇಸ್ಟ್ ಒಳಗೆ ವೇರಿಯೇಷನ್ ಆಗ್ಲಾರ್ದಂಗೆ ಅಂದ್ರೆ ಸ್ವಲ್ಪ ಬೆಲ್ಲ ಹಾಕೋರಿ. ಇಲ್ಲಪ್ಪ ಅಂತಂದ್ರೆ ಲಯನ್ ಡೇಟ್ ಸಿರಪ್ಪು ನೀವು ಯೂಸ್ ಮಾಡ್ಕೋಬೋದು. ಸೊ ಅದನ್ನೆಲ್ಲ ತರಿ ತರಿಯಾಗಿ ಇದು ಮಾಡ್ಕೊಂಡ್ರೆ ನಾರ್ಮಲ್ ನಾವು ಈಗ ಹೆಂಗೆ ಪುಳಿಯೋಗರೆಗೆಲ್ಲ ಒಗ್ಗರಣೆ ಕೊಡ್ತೀವಿ ಅದೇ ರೀತಿನ, ಬಟ್ ಎಣ್ಣೆ ಇಲ್ದ ಮಾಡತ್ತೇನ. ಸೊ ಒಂದು ಪಾತ್ರೆ ಬಿಸಿ ಮಾಡಿಕೊಂಡು ಒಗ್ಗರಣೆ ಐಟಮ್ಸ್ಗಳಾದಂಥ ಜೀರಿಗೆ, ಸಾಸ್ವೆ, ಉದ್ದಿನ ಬ್ಯಾಳೆ, ಕಡ್ಲಿ ಬ್ಯಾಳೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಕುಟ್ಟಿದ ಬೆಳ್ಳುಳ್ಳಿ ಮತ್ತು ಕೆಂಪು ಮೆಣಸಿನ್ಕಾಯಿ, ಕರಿಬೇವನ್ನ ಹಾಕ್ಕೊಂಡು ಚಂದಂಗೆ ಎಲ್ಲನೂ ರೋಸ್ಟ್ ಮಾಡ್ಕೊಂಡು ಇಲ್ಲಿ ನಾನು ಒಂದು ಈರುಳ್ಳಿನ ಚೆಂದಂಗೆ ಉದ್ದುದ್ಕ ಕಟ್ ಮಾಡ್ಕೊಂಡೇನಿ. ನಮ್ಮ ಮನ್ಯಾಗ ಪುಳಿಯೋಗರೆ ಯೂಸ್ವಲಿ ನಾವು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕೇ ಮಾಡ್ತೀವಿ, ಭಾಳ ಟೇಸ್ಟ್ ಅನ್ನಿಸ್ತೈತಿ. ಹಬ್ಬ ಹರಿದಿನದಾಗ ಅಷ್ಟೇ ಹಾಕಂಗಿಲ್ಲ. ಸೊ ಇದೆಲ್ಲನೂ ಚಂದಂಗೆ ಕುದಿಯಾಕ ನಾ ಎಲ್ಲ ಏನು ಮಾಡತ್ತೇನೆ ಅಂದ್ರೆ ಸ್ವಲ್ಪ ನೀರು ಹಾಕ್ಕೊಳತ್ತೇನೆ ಮತ್ತು ಅರ್ಶಿನ ಹಾಕ್ಕೊಂಡೆ ಚಂದಂಗೆ ಏನು ಮಾಡ್ತೇನಪ್ಪ ಅಂತಂದ್ರೆ ಈರುಳ್ಳಿ ಫುಲ್ ಕುಕ್ ಆಗೋವರೆಗೂ, ಅಂದ್ರೆ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಅದನ್ನ ಚಂದಂಗೆ ಬೇಯಿಸ್ಕೊತೀನಿ. ಸೊ ಅದಾದಮೇಲೆ 2ರಿಂದ 3 ಚಮಚದಷ್ಟು ಒಣಗಿದ ಕೊಬ್ಬರಿ ಹಾಕ್ಕೋತೀನಿ. ಸೊ ಆಮೇಲೆ ನಾವು ಇದೇನು ಮಿಶ್ರಣ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ನೆಲ್ಲಿಕಾಯಿ ಪುಳಿಯೋಗರೆದ, ಅದೊಂದು 5-6 ಚಮಚನ ಇಲ್ಲಿ ಹಾಕ್ಕೊಳತ್ತೇನೆ. ನಿಮ್ದು ರೈಸ್ ಕ್ವಾಂಟಿಟಿ ಎಷ್ಟು ಇರ್ತೈತಲ್ಲ ಅದನ್ನು ನೋಡ್ಕೊಂಡು ನೀವು ಪುಳಿಯೋಗರೆ ಮಿಕ್ಸ್ ಅಥವಾ ಈ ನೆಲ್ಲಿಕಾಯಿ ಪುಳಿಯೋಗರೆ ಮಿಕ್ಸ್ ಏನು ಮಾಡ್ಕೊಂಡಿರ್ತಿಲ್ಲ ಇದನ್ನು ನೀವು ಆ್ಯಡ್ ಮಾಡ್ಕೋಬೋದು. ನಾ ಫಸ್ಟಿಗೆ ಗೋಡಂಬಿ ಹಾಕೋದು ಮರ್ತಿದ್ನಿ. ಸೊ ಅದಕ್ಕೆ ಇವಾಗ ಗೋಡಂಬಿ ಹಾಕತ್ತೇನೆ. ನೀವು ಬೇಕಾದ್ರೆ ಕಡಲೆ ಬೀಜನೂ ಹಾಕೋಬೋದು, ನಾ ಇಲ್ಲಿ ಹಾಕಿಲ್ಲ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚಂದಂಗೆ ಕಲಸ್ಕೊರಿ. ನೋಡಿ ಇಲ್ಲಿ ಹೆಂಗೆ ಡ್ರೈ ಆಗಿ ನಾ ಕಲಸ್ಕೊಂಡೇನಿ. ಸೊ ಅದಾದಮೇಲೆ ನೀವು ಕುಕ್ಡ್ ರೈಸ್ ಇದಕ್ಕೆ ಆ್ಯಡ್ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಮುಗೀತು. ಮಸ್ತ್ ಪಕ್ಕಿ ಆರೋಗ್ಯಕರವಾದಂಥ ಬೆಟ್ಟದ ನೆಲ್ಲಿಕಾಯಿ ಪುಳಿಯೋಗರೆ ರೆಡಿಯಾಗಿ ಬರ್ತೈತಿ. ಬೆಳಿಗ್ಗೆ ಲಂಚ್ ಬಾಕ್ಸಿಗಾಗಿರ್ಬೋದು, ಡಿನ್ನರ್ಗಾಗಿರ್ಬೋದು, ಅಥವಾ ಗೆಸ್ಟ್ ಬಂದಾಗ ಸಡನ್ನಾಗಿ ಏನು ಮಾಡ್ಕೊಡ್ಬೇಕಂತ ತಲ್ಯಾಗ ಹೊಳಿವಾತಾಗಿತ್ತಂದ್ರೆ ಪಟಾಪಟ್ ಇದನ್ನು ಮಾಡಿರಿ. ಇದ್ರೊಳಗೆ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗ್ತೈತಿ. ಕೊತ್ತಂಬರಿ ಬೀಜ ಯೂಸ್ ಮಾಡಿರೋದ್ರಿಂದ ದೇಹ ತಂಪಾಗ್ತೈತಿ, ಜೀರ್ಣಕ್ರಿಯೆಗೂ ಭಾಳ ಒಳ್ಳೇದಿದೆ. ಅಷ್ಟೇ ಅಲ್ಲದೆ ಎಣ್ಣೆ ಇಲ್ಲದೆ ಇರೋದ್ರಿಂದ ರೋಗಕ್ಕೂ ಹಿತ, ಕ್ಯಾಲೋರಿನೂ ಭಾಳ ಕಡಿಮೆ ಇರ್ತೈತಿ. ವೆಯ್ಟ್ ಲಾಸ್ ಮಾಡೋರಿಗೆ, ಫರ್ಟಿಲಿಟಿಗೆ ಟ್ರೈ ಮಾಡೋರಿಗೆ ಹೇಳಿ ಮಾಡಿಸಿದಂಥ ರೆಸಿಪಿ. ಒಂದ್ಸತಿ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ಹೇಳ್ರಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all, bye.